ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
EDENS NEWSಗೆ ಸ್ವಾಗತ. ನೀವು ನೋಡ್ತಾ ಇದ್ರ ಲೋಕಲ್ ಫೋಕಸ್, ನಾನ್ ನಿಮ್ ನಿಖಿಲ್. ಚಿಕ್ಕಬಳ್ಳಾಪುರದಿಂದ ಬ್ರೇಕಿಂಗ್ NEWS ಬರ್ತಾ ಇದೆ, ನೋಡ್ಕೊಂಡ್ ಬರೋಣ ಬನ್ನಿ. ಎಸ್, ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದಂತಹ ಸರ್ಕಾರಿ ಶಾಲೆ ಇದು ಬರ್ತಾ ಇರುವಂತದ್ದು ಚಿಕ್ಕಬಳ್ಳಾಪುರದಿಂದ ಬರ್ತಿರುವಂತಹ ಸುದ್ದಿ ಇದು. ಸರ್ಕಾರಿ ಶಾಲೆಯಲ್ಲಿ ಶೌಚಾಲಯ ಇಲ್ಲದೆ ಮಕ್ಕಳು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸೋರುತ್ತಿರುವಂತಹ ಅಡುಗೆ ಕೋಣೆಯಲ್ಲಿಯೇ ಬಿಸಿಯೂಟದ ತಯಾರಿಕೆ ನಡೀತಾ ಇದೆ. ಮೂಲ ಸೌಕರ್ಯಗಳಿಂದ ವಂಚಿತವಾದಂತಹ ಚಂದಗಾನಹಳ್ಳಿಯ ಸರ್ಕಾರಿ ಶಾಲೆ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಚಂದಗಾನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಶಿಥಿಲಗೊಂಡಂತಹ ಬಿಲ್ಡಿಂಗ್ ನಲ್ಲಿ ಮಳೆ ಬಂದಾಗ ಸೋರ್ತಾ ಇದೆ ಅಲ್ಲಿನ ಕೊಠಡಿಗಳು. ಸೋರ್ತಿರುವ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಪ್ರವಚನಗಳು ನಡೀತಾ ಇರುವಂತದ್ದು. ಅಡುಗೆ ಕೋಣೆಯು ಕೂಡ ಸೋರ್ತಾ ಇದೆ, ಅದೇ ಕೋಣೆಯಲ್ಲಿ ನೀರು ಕೂಡ ನಿಂತಿರುವಂತಹ ಪರಿಸ್ಥಿತಿ ಎದುರಾಗಿದೆ. ಶಾಲೆಯ ಆವರಣದಲ್ಲೇ ಇದ್ದು ಇಲ್ಲದಂತಾಗಿದೆ ಅಲ್ಲಿನ ಶೌಚಾಲಯ. ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಲು ಅಲ್ಲಿನ ಗ್ರಾಮಸ್ಥರು ಇದೀಗ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಸರ್ಕಾರಿ ಶಾಲೆ. ಸರ್ಕಾರಿ ಶಾಲೆಯಲ್ಲಿ ಶೌಚಾಲಯ ಇಲ್ಲದೆ ಮಕ್ಕಳು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಸೋರ್ತಿರುವಂತಹ ಅಡುಗೆ ಕೋಣೆಯಲ್ಲಿಯೇ ಬಿಸಿ ಊಟವನ್ನ ತಯಾರಿಸ್ತಾ ಇರುವಂತದ್ದು. ಮೂಲ ಸೌಕರ್ಯಗಳಿಂದ ವಂಚಿತವಾಗಿದೆ ಚಂದಗಾನಹಳ್ಳಿಯ ಸರ್ಕಾರಿ ಶಾಲೆ ಅಂತಾನೆ ಹೇಳ್ಬೋದು. ಎಸ್, ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಂದಗಾನಹಳ್ಳಿ ಗ್ರಾಮದಲ್ಲಿ ಇರುವಂತಹ ಶಾಲೆ ಇದು. ಶಿಥಿಲಗೊಂಡು ಮಳೆ ಬಂದಾಗ ಸೋರ್ತಾ ಇದೆ ಅಲ್ಲಿನ ಕೊಠಡಿಗಳು ಅಂತ ಹೇಳ್ಬೋದು. ಇನ್ನು ಸೋರ್ತಿರುವಂತಹ ಶಾಲೆಯಲ್ಲೇ ಮಕ್ಕಳಿಗೆ ಪಾಠ ಪ್ರವಚನಗಳು ಕೂಡ ನಡೀತಾ ಇದೆ. ಅಡುಗೆ ಕೋಣೆ ಸೋರ್ತಾ ಇದೆ, ಕೋಣೆಯಲ್ಲಿ ನೀರು ಕೂಡ ನಿಂತಿದೆ, ಆದ್ರೆ ಅದನ್ನ ಕ್ಯಾರೆ ಅನ್ನೋರ್ಗ್ ದಿಕ್ಕಿಲ್ಲ. ಶಾಲೆ ಆವರಣದಲ್ಲೇ ಇದ್ದು ಇಲ್ಲದಂತಾಗಿದೆ ಅಲ್ಲಿನ ಶೌಚಾಲಯ. ಎಸ್, ನೀವು ವಿಜುವಲ್ಸ್ ನಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಲ್ಲಿನ ಶಾಲೆಯ ಪರಿಸ್ಥಿತಿ ಅಂತ. ಚಿಕ್ಕಬಳ್ಳಾಪುರದಲ್ಲಿ ಇರುವಂತಹ ಶಾಲೆ ಇದು. ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಬರುವಂತಹ ಚಂದಗಾನಹಳ್ಳಿಯ ಶಾಲೆ ಇದು. ವಿಜುವಲ್ಸ್ ನಲ್ಲಿ ನಿಮ್ಗೆ ಕ್ಲೀನ್ ಆಗಿ ಕಾಣಿಸ್ತಾ ಇದೆ ಅಲ್ಲಿ ಶಿಥಿಲಗೊಂಡಂತಹ ಅಡುಗೆ ಕೋಣೆ. ಆ ಅಡುಗೆ ಕೋಣೆಯಲ್ಲಿ ಬಿಸಿಯೂಟ ತಯಾರಿಸ್ತಾರೆ.
ಮಳೆ ಬಂದ್ರೆ ಕಂಪ್ಲೀಟ್ ಆಗಿ ಸೋರ್ತಾ ಇದೆ ಅಲ್ಲಿನ ಮಹಡಿಗಳು ಅಂತಾನೆ ಹೇಳ್ಬೋದು. ಶಿಥಿಲಾವಸ್ಥೆಯಲ್ಲಿರುವ ಈ ಕೊಠಡಿಗಳಿಗೆ ಸರಿಯಾದಂತಹ ಮೇಂಟೆನೆನ್ಸ್ ಕೂಡ ಮಾಡ್ತಾ ಇಲ್ಲ. ಇನ್ನು ಈ ಶಾಲೆಯನ್ನ ಪುನಶ್ಚೇತನಗೊಳಿಸಲು ಅಲ್ಲಿನ ಗ್ರಾಮಸ್ಥರು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರುವಂತದ್ದು. ಸರ್ಕಾರಿ ಶಾಲೆಗಳಿಗೆ ಈ ತರ ಪರಿಸ್ಥಿತಿ ಬಂದ್ರೆ ಹೇಗೆ? ಮೂಲಭೂತ ಸೌಕರ್ಯಗಳಿಂದ ಚಂದಗಾನಹಳ್ಳಿಯ ಶಾಲೆ ವಂಚಿತವಾಗಿದೆ. ಈಗ ನೀವು ನೋಡ್ತಾ ಇದ್ದೀರಾ ವಿಜುವಲ್ಸ್ ನಲ್ಲಿ, ಅದು ಶೌಚಾಲಯದ ಕೊಠಡಿ. ಈ ಶೌಚಾಲಯಗಳನ್ನ ನೋಡಿದರೆ ಯಾವ ರೀತಿ ಇದೆ ಅಲ್ಲಿನ ಪರಿಸ್ಥಿತಿ, ಎಷ್ಟು ಶೋಚನೀಯವಾಗಿದೆ ಅಲ್ಲಿನ ಪರಿಸ್ಥಿತಿ ಅನ್ನೋದನ್ನ ನಾವು ನೋಡ್ಬೋದು. ಸೋರ್ತಾ ಇದೆ ಅಡುಗೆ ಕೋಣೆ. ಇನ್ನು ಶೌಚಾಲಯ, ಇದು ಶೌಚಾಲಯ ಇದ್ರೂ ಇಲ್ದಂತಾಗಿರುವಂತ ಪರಿಸ್ಥಿತಿ. ಇದು ನೀವು ನೋಡ್ತಾ ಇರುವಂತದ್ದು ಶಾಲಾ ಕೊಠಡಿಗಳು. ಮಳೆ ಬಂದ್ರೆ ಅಲ್ಲಿ ಮಕ್ಕಳು ಪ್ರಾಣ ಭಯವನ್ನ ಇಟ್ಕೊಂಡು ಅಲ್ಲಿ ಪಾಠ ಪ್ರವಚನಗಳನ್ನ ಕೇಳ್ಬೇಕಾಗುವಂತಹ ಪರಿಸ್ಥಿತಿ ಇರುವಂತದ್ದು. ವಿಜುವಲ್ಸ್ ನಲ್ಲಿ ನೋಡ್ತಾ ಗಮನಿಸ್ಬೋದು ನೀವು ಅಲ್ಲಿನ ಕೊಠಡಿಗಳ ಪರಿಸ್ಥಿತಿ ಏನಿದೆ ಅಂತ. ಒಂದು ಸರ್ಕಾರಿ ಶಾಲೆಯ ಪರಿಸ್ಥಿತಿ ಈ ರೀತಿ ಆಗಿದೆ ಅಂತ ಅಂದ್ರೆ ಅಲ್ಲಿನ ಮಕ್ಕಳ ಭವಿಷ್ಯದ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ? ಚಂದಗಾನಹಳ್ಳಿಯಲ್ಲಿರುವಂತಹ ಶಾಲೆ ಇದು. ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ತಾಲೂಕಿನ ಚಂದಗಾನಹಳ್ಳಿ, ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯತಿಗೆ ಬರ್ತದೆ ಈ ಶಾಲೆ. ಶಿಥಿಲಗೊಂಡು ಮಳೆ ಬಂದಾಗ ಸೋರ್ತಾ ಇದೆ ಕೊಠಡಿಗಳು. ಆದ್ರೂ ಕೂಡ ಇಲ್ಲಿಯ ತನಕ ಯಾರು ಕೂಡ ಇದರತ್ತ ಗಮನ ಹರಿಸಿಲ್ಲ. ಅಲ್ಲಿನ BEO ಏನ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆ ಮೂಡ್ತದೆ.
ಬಾತ್ರೂಮ್. ಹ್ಮ್.
అప్పుడు ఎంత నెక్స్ట్ అది లైట్ చేసి అది డౌన్ అయిపోయింది.
ఇది అవసరమే లేదు. ఈ జాగా
చెప్తే నాకు వద్దు ఈరోజు. ఆడే నా సరిపోతుంది. వాటిని ఇంకా బట్టి మీరు అది చేసుకోండి.
ನಮ್ಮ ಚಂದಗಾನಹಳ್ಳಿ ಸ್ಕೂಲ್ಗಳೆಲ್ಲ ಸೋರ್ತವೆ. ಬಾತ್ರೂಮ್ಗಳು ಸರಿ ಇಲ್ಲ, ಎಲ್ಲ ಕ್ಲೀನ್ ಮಾಡಿಲ್ಲ, ಏನೂ ಇಲ್ಲ, ಅದರಲ್ಲಿ ಎಲ್ಲ ಒಡೆದೋಗ್ಯವೆ. ಅಡುಗೆ ಕೋಣೆ ಅದು ಸೋರ್ತೈತೆ, ಎಲ್ಲ ಅನಾನುಕೂಲವಾಗಿ ನಡೀತೈತೆ. ಅದರಿಂದ ನೀವು ಮೇಲಧಿಕಾರಿಗಳು ಬಂದ ತಕ್ಷಣ ಪರಿಶೀಲನೆ ಮಾಡಿ ಸರಿಪಡಿಸಬೇಕೆಂದು ನಾವು ಕೋರಿಕೊಳ್ಳುತ್ತಾ ಇದ್ದೇವೆ. ನಮ್ಮ ಚಂದಗಾನಹಳ್ಳಿ ಸ್ಕೂಲ್ಗಳೆಲ್ಲ ಸೋರ್ತವೆ. ಬಾತ್ರೂಮ್ಗಳು ಸರಿ ಇಲ್ಲ, ಎಲ್ಲ ಕ್ಲೀನ್ ಮಾಡಿಲ್ಲ, ಏನೂ ಇಲ್ಲ, ಅದರಲ್ಲಿ ಎಲ್ಲ ಒಡೆದೋಗ್ಯವೆ. ಅಡುಗೆ ಕೋಣೆ ಅದು ಸೋರ್ತೈತೆ, ಎಲ್ಲ ಅನಾನುಕೂಲವಾಗಿ ನಡೀತೈತೆ. ಅದರಿಂದ ನೀವು ಮೇಲಧಿಕಾರಿಗಳು ಬಂದ ತಕ್ಷಣ ಪರಿಶೀಲನೆ ಮಾಡಿ ಸರಿಪಡಿಸಬೇಕೆಂದು ನಾವು ಕೋರಿಕೊಳ್ಳುತ್ತಾ ಇದ್ದೇವೆ. ನಮ್ಮ ಚಂದಗಾನಹಳ್ಳಿ ಸ್ಕೂಲ್ಗಳೆಲ್ಲ ಸೋರ್ತವೆ. ಬಾತ್ರೂಮ್ಗಳು ಸರಿ ಇಲ್ಲ, ಎಲ್ಲ ಕ್ಲೀನ್ ಮಾಡಿಲ್ಲ, ಏನೂ ಇಲ್ಲ, ಅದರಲ್ಲಿ ಎಲ್ಲ ಒಡೆದೋಗ್ಯವೆ. ಅಡುಗೆ ಕೋಣೆ ಅದು ಸೋರ್ತೈತೆ, ಎಲ್ಲ ಅನಾನುಕೂಲವಾಗಿ ನಡೀತೈತೆ. ಅದರಿಂದ ನೀವು ಮೇಲಧಿಕಾರಿಗಳು ಬಂದ ತಕ್ಷಣ ಪರಿಶೀಲನೆ ಮಾಡಿ ಸರಿಪಡಿಸಬೇಕೆಂದು ನಾವು ಕೋರಿಕೊಳ್ಳುತ್ತಾ ಇದ್ದೇವೆ. ನಮ್ಮ ಚಂದಗಾನಹಳ್ಳಿ ಸ್ಕೂಲ್ಗಳೆಲ್ಲ ಸೋರ್ತವೆ. ಬಾತ್ರೂಮ್ಗಳು ಸರಿ ಇಲ್ಲ, ಎಲ್ಲ ಕ್ಲೀನ್ ಮಾಡಿಲ್ಲ, ಏನೂ ಇಲ್ಲ, ಅದರಲ್ಲಿ ಎಲ್ಲ ಒಡೆದೋಗ್ಯವೆ. ಅಡುಗೆ ಕೋಣೆ ಅದು ಸೋರ್ತೈತೆ, ಎಲ್ಲ ಅನಾನುಕೂಲವಾಗಿ ನಡೀತೈತೆ. ಅದರಿಂದ ನೀವು ಮೇಲಧಿಕಾರಿಗಳು ಬಂದ ತಕ್ಷಣ ಪರಿಶೀಲನೆ ಮಾಡಿ ಸರಿಪಡಿಸಬೇಕೆಂದು ನಾವು ಕೋರಿಕೊಳ್ಳುತ್ತಾ ಇದ್ದೇವೆ. ನಮ್ಮ ಚಂದಗಾನಹಳ್ಳಿ ಸ್ಕೂಲ್ಗಳೆಲ್ಲ ಸೋರ್ತವೆ. ಬಾತ್ರೂಮ್.
ಘಟ್ಟ ತಾಲೂಕು ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಚಂದಗಾನಹಳ್ಳಿ ಎಂಬ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇದ್ದು, ಸುಮಾರು 3-4 ವರ್ಷಗಳಿಂದ ಏನು ಕಟ್ಟಡಗಳು ಮೂರಿದ್ದು ಮೂರೂ ಸಹ ಶಿಥಿಲಗೊಂಡಿದ್ದಾವೆ. ಮಳೆ ಬಂದರೆ ನೇರವಾಗಿ ಮಳೆ ನೀರು ಸೋರಿಕೆಯಾಗುತ್ತದೆ. ಕಿಟಕಿಗಳಿಂದ ಹಿಡಿದು ಅಡಿಗೆ ಕೋಣೆ ಮತ್ತು ಕಾಂಪೌಂಡಿಂದ ಹಿಡಿದು ತುಂಬ ತೊಂದರೆಗಳ, ಮೂಲಭೂತ ಸೌಕರ್ಯಗಳ ವಂಚಿತವಾಗಿದೆ ಶಾಲೆ. ಇದನ್ನು ಸಂಬಂಧಪಟ್ಟಂಥ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ವತಿಯಿಂದ ಇದಕ್ಕೆ ಸೂಕ್ತವಾದ ಸಲಹೆಯನ್ನು ಮತ್ತು ಸೂಕ್ತವಾದಂತಹ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟು ಇದನ್ನು ತ್ವರಿತಗತಿಯಲ್ಲಿ ಅಭಿವೃದ್ಧಿ ಮಾಡಲು ಕೋರಿದೆ. ಘಟ್ಟ ತಾಲೂಕು ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಚಂದಗಾನಹಳ್ಳಿ ಎಂಬ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇದ್ದು, ಸುಮಾರು 3-4 ವರ್ಷಗಳಿಂದ ಏನು ಕಟ್ಟಡಗಳು ಮೂರಿದ್ದು ಮೂರೂ ಸಹ ಶಿಥಿಲಗೊಂಡಿದ್ದಾವೆ. ಮಳೆ ಬಂದರೆ ನೇರವಾಗಿ ಮಳೆ ನೀರು ಸೋರಿಕೆಯಾಗುತ್ತದೆ. ಕಿಟಕಿಗಳಿಂದ ಹಿಡಿದು ಅಡಿಗೆ ಕೋಣೆ ಮತ್ತು ಕಾಂಪೌಂಡಿಂದ ಹಿಡಿದು ತುಂಬ ತೊಂದರೆಗಳ, ಮೂಲಭೂತ ಸೌಕರ್ಯಗಳ ವಂಚಿತವಾಗಿದೆ ಶಾಲೆ. ಇದನ್ನು ಸಂಬಂಧಪಟ್ಟಂಥ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ವತಿಯಿಂದ ಇದಕ್ಕೆ ಸೂಕ್ತವಾದ ಸಲಹೆಯನ್ನು ಮತ್ತು ಸೂಕ್ತವಾದಂತಹ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟು ಇದನ್ನು ತ್ವರಿತಗತಿಯಲ್ಲಿ ಅಭಿವೃದ್ಧಿ ಮಾಡಲು ಕೋರಿದೆ. ಘಟ್ಟ ತಾಲೂಕು ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಚಂದಗಾನಹಳ್ಳಿ ಎಂಬ ಗ್ರಾಮದಲ್ಲಿ ಸರ್ಕಾರಿ.
ಲೋಕಲ್ ನಲ್ಲಿ ಫೋಕಸ್ ಮಾಡಲು ಸುದ್ದಿ ಮತ್ತಷ್ಟಿದೆ ಬ್ರೇಕ್ ನಂತರ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಲೋಕಲ್ ಫೋಕಸ್ಗೆ ಮತ್ತೊಮ್ಮೆ ಸ್ವಾಗತ. ಬೆಂಗಳೂರಿನಲ್ಲಿ ವಾಲ್ಮೀಕಿ ಹಗರಣದ ಬಗ್ಗೆ ತಿರುವೊಂದು ಸಿಕ್ಕಿರುವಂತದ್ದು, ಇದ್ರ ಬಗ್ಗೆ ಬ್ರೇಕಿಂಗ್ NEWS ಬರ್ತಾ ಇದೆ, ನೋಡ್ಕೊಂಡ್ ಬರೋಣ. ಎಸ್, ವಾಲ್ಮೀಕಿ ನಿಗಮದ ಹಗರಣಕ್ಕೆ ತಿರುವೊಂದು ಸಿಕ್ಕಿದೆ. ಹಗರಣದಲ್ಲಿ ಮತ್ತೊಬ್ಬ ಸಚಿವರ ಹೆಸರು ತಳುಕು ಹಾಕೊಂಡಿರುವಂತದ್ದು. ಎಸ್, ವಾಲ್ಮೀಕಿ ನಿಗಮದ ಹಗರಣಕ್ಕೆ ಮತ್ತೊಂದು ಸಚಿವರ ಹೆಸರು ತಳುಕು ಹಾಕೊಂಡಿದ್ದ. ಸಚಿವ ನಾಗೇಂದ್ರ ಬೆನ್ನಲ್ಲೇ ಮತ್ತೊಬ್ಬ ಸಚಿವರ ಹೆಸರು ತಳುಕು ಹಾಕೊಂಡಿರುವಂತದ್ದು. ಪ್ರಕರಣದಲ್ಲಿ ಕೇಳಿ ಬರ್ತಾ ಇದೆ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ರವರ ಹೆಸರು ಕೇಳಿ ಬರ್ತಾ ಇದೆ. ಎಸ್, ಈ ಹಗರಣದ ಪ್ರಕರಣದಲ್ಲಿ ಶರಣ ಪ್ರಕಾಶ್ ಪಾಟೀಲ್ ರವರ ಹೆಸರು ಕೇಳಿ ಬರ್ತಾ ಇದೆ. ಅಕ್ರಮದ ಸಾಕ್ಷಿಗಳ ನಾಶಕ್ಕೆ ಶರಣ್ ಪ್ರಕಾಶ್ ಪಾಟೀಲ್ ಸಂಚನ್ನು ನಡೆಸಿದ್ರ, ಕಚೇರಿಯಲ್ಲೇ ಸಂಚು ನಡೆದಿತ್ತು ಎಂಬ ಅಂಶ ಅಫಿಡವಿಟ್ ನಲ್ಲಿ ಉಲ್ಲೇಖಿಸಲಾಗಿದೆ. ಪರಶುರಾಮ್ ನ್ಯಾಯಾಲಯಕ್ಕೆ ಸಲ್ಲಿಸಿರುವಂತಹ ಅಫಿಡವಿಟ್ ನಲ್ಲಿ ಉಲ್ಲೇಖಿಸಿರುವಂತದ್ದು ಇದು.
ಎಂಟನೇ ಆರೋಪಿಯಾಗಿರುವ ನಿಗಮದ ಲೆಕ್ಕಾಧಿಕಾರಿ ಪರಶುರಾಮ್, ನಿಗಮದ ಲೆಕ್ಕಾಧಿಕಾರಿ ಪರಶುರಾಮ್ ಸಲ್ಲಿಸಿರುವಂತಹ ಅಫಿಡವಿಟ್ ನಲ್ಲಿ ಉಲ್ಲೇಖಿಸಲಾಗಿದೆ. ಎಂಟನೇ ಆರೋಪಿ ಪರ ವಕೀಲರಿಂದ ಈ ಅಫಿಡವಿಟ್ ಸಲ್ಲಿಕೆಯಾಗಿದೆ. ವೈದ್ಯಕೀಯ ಶಿಕ್ಷಣ ಸಚಿವರ ಕಚೇರಿಯಲ್ಲಿ ಮೇ 24ರಂದು ಸಭೆಗೆ ಕರೆಯಲಾಗಿದೆ. ಅಕ್ರಮದ ಸಾಕ್ಷ್ಯಗಳ ನಾಶ ಕುರಿತು ಚರ್ಚೆಯಾಗಿದೆ. ಕಚೇರಿಯ ಸಿಸಿಟಿವಿ ಫುಟೇಜ್ ಅನ್ನ ವಶಪಡಿಸಿಕೊಂಡು ಸಂರಕ್ಷಿಸಿ ಅಂತ ಹೇಳ್ತಾ ಇದ್ದಾರೆ. ತನಿಖಾಧಿಕಾರಿಗೆ ನಿರ್ದೇಶಿಸಬೇಕೆಂದು ಕೋರ್ಟ್ಗೆ ಎಂಟನೇ ಆರೋಪಿ ಮೊರೆ ಹೋಗಿರುವಂತದ್ದು. ಮೇ 24ರಂದು ನಡೆದಿದಂತಹ ಸಭೆಯ ಫುಟೇಜ್ಗಳನ್ನ ಸಂರಕ್ಷಿಸಿ ತನಿಖಾಧಿಕಾರಿಗೆ ನಿರ್ದೇಶಿಸಬೇಕು, ಅದರ ಬಗ್ಗೆ ನೋಡೋದಕ್ಕೆ ಅಂತ ಹೇಳ್ತಿರುವಂತದ್ದು. ಈ ಸಭೆಯಲ್ಲಿ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್, ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಬಸವನಗೌಡ ದಾಳ್ ಕೂಡ ಭಾಗಿಯಾಗಿದ್ರು. ವಾಲ್ಮೀಕಿ ನಿಗಮದ ಹಗರಣಕ್ಕೆ ತಿರುವೊಂದು ಸಿಕ್ಕಿರುವಂತದ್ದು. ಹಗರಣದಲ್ಲಿ ಮತ್ತೊಬ್ಬ ಸಚಿವರ ಹೆಸರು ತಳುಕು ಹಾಕೊಂಡಿದೆ. ಸಚಿವ ನಾಗೇಂದ್ರ ಅವರ ರಾಜೀನಾಮೆ ಬೆನ್ನಲ್ಲೇ ಮತ್ತೊಬ್ಬ ಸಚಿವರ ಹೆಸರು ತಳುಕು ಹಾಕೊಂಡಿರುವಂತದ್ದು ಈ ಹಗರಣದಲ್ಲಿ. ಪ್ರಕರಣದಲ್ಲಿ ಕೇಳಿ ಬರ್ತಾ ಇದೆ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ರವರ ಹೆಸರು. ಅಕ್ರಮದ ಸಾಕ್ಷ್ಯಗಳನ್ನ ನಾಶಕ್ಕೆ ಶರಣ್ ಪ್ರಕಾಶ್ ಪಾಟೀಲ್ ಮುಂದಾಗಿದ್ರ ಅಥವಾ ಸಂಚು ನಡೆಸಿದ್ರ, ಕಚೇರಿಯಲ್ಲೇ ಸಂಚು ನಡೆದಿತ್ತು ಎಂಬಂತಹ ಅಂಶವನ್ನ ಅಫಿಡವಿಟ್ ನಲ್ಲಿ ಉಲ್ಲೇಖಿಸಲಾಗಿದೆ. ಪರಶುರಾಮ್ ನ್ಯಾಯಾಲಯಕ್ಕೆ ಸಲ್ಲಿಸಿರುವಂತಹ ಅಫಿಡವಿಟ್ ನಲ್ಲಿ ಉಲ್ಲೇಖಿಸಲಾಗಿರುವಂತಹ ಅಂಶ ಇದು. ಎಂಟನೇ ಆರೋಪಿಯಾಗಿರುವಂತಹ ನಿಗಮದ ಲೆಕ್ಕಾಧಿಕಾರಿ ಪರಶುರಾಮ್, ಲೆಕ್ಕಾಧಿಕಾರಿ ಪರಶುರಾಮ್ ಪರ, ಎಂಟನೇ ಆರೋಪಿಯ ಪರ ವಕೀಲರಿಂದ ಈ ಅಫಿಡವಿಟ್ ನ ಸಲ್ಲಿಕೆ ಆಗಿದೆ. ಈ ಅಫಿಡವಿಟ್ ನಲ್ಲಿ ಇದನ್ನ ಉಲ್ಲೇಖಿಸಲಾಗಿದೆ. ವೈದ್ಯಕೀಯ ಶಿಕ್ಷಣ ಸಚಿವರ ಕಚೇರಿಯಲ್ಲಿ ಮೇ 24ರಂದು ಸಭೆ ನಡೆದಿತ್ತು. ಅಕ್ರಮದ ಸಾಕ್ಷಿಗಳ ನಾಶದ ಕುರಿತು ಈ ಸಭೆಯಲ್ಲಿ ಚರ್ಚೆಯಾಗಿದೆ. ಕಚೇರಿಯ ಸಿಸಿಟಿವಿ ಫುಟೇಜ್ ಅನ್ನು ವಶಪಡಿಸಿಕೊಂಡು ಸಂರಕ್ಷಿಸಿ ತನಿಖಾಧಿಕಾರಿಗೆ ನಿರ್ದೇಶಿಸಬೇಕೆಂದು ಕೋರ್ಟ್ಗೆ ಎಂಟನೇ ಆರೋಪಿಯ ಮೊರೆ ಹೋಗಿರುವಂತದ್ದು. ಎಂಟನೇ ಆರೋಪಿ ಲೆಕ್ಕಾಧಿಕಾರಿ ಮೊರೆ ಹೋಗಿರುವಂತದ್ದು. ಈ ಸಭೆಯಲ್ಲಿ ಸಚಿವರಾದಂತಹ ಶರಣ್ ಪ್ರಕಾಶ್ ಪಾಟೀಲ್, ಬಿ ನಾಗೇಂದ್ರ, ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಬಸವನಗೌಡ ದಾಳ್ ಕೂಡ ಭಾಗಿಯಾಗಿದ್ರು ಅಂತ ಹೇಳಲಾಗ್ತಾ ಇದೆ. ಇದು ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಿಕ್ಕಿರುವಂತ ತಿರುವಾಗಿದೆ.
ಎಸ್, ಇನ್ನು ಇದೇ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡಲು NEWS ಡೆಸ್ಕ್ ನಿಂದ ಗಿರಿಧರ್ ಅವರು ನಮ್ಮೊಟ್ಟಿಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಲಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಎಸ್ ಗಿರಿಧರ್, ಇದ್ರ ಬಗ್ಗೆ ಮಾಹಿತಿ ಏನಿದೆ?
ನಿಖಿಲ್, ಒಂದು ಹಗರಣ ಅಂತ ಸಂಬಂಧಪಟ್ಟಂಗೆ ನೋಡಿದ್ರೆ ಅದು ಎನ್ಕ್ವೈರಿ ಸಂದರ್ಭದಲ್ಲಿ ಒಂದಲ್ಲ ಒಂದು ಹೆಸರುಗಳು ತಳಕಾಕೊಳ್ಳಿ ಇದ್ದಿರುತ್ತೆ. ಮುಖ್ಯವಾಗಿ ನಾವು ನೋಡೋದಾದ್ರೆ ಈಗಾಗಲೇ ಒಂದು ಸುಮಾರು ಒಂದು 8ರಿಂದ 10 ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಹೆಸರುಗಳು ಕೇಳಿ ಬಂದಿತ್ತು. ಅದ್ರಲ್ಲಿ ಮುಖ್ಯವಾಗಿ ಕೇಳಿ ಬಂದಿರುವಂತದ್ದು ಶರಣ್ ಪ್ರಕಾಶ್ ಪಾಟೀಲ್ ಅವರು, ಅಂದ್ರೆ ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲಾಭಿವೃದ್ಧಿ ಸಚಿವರು ಕೂಡ ಆಗಿರುವಂತದ್ದು. ಸೊ ಅವರು ಏನಂದ್ರೆ ಮೇ ತಿಂಗಳಿನಲ್ಲಿ ಒಂದು ಇದರೊಂದು ಸಭೆ ನಡೆಯುತ್ತೆ. ಸಭೆ ಸಂದರ್ಭದಲ್ಲಿ ಒಂದಷ್ಟು ಅಧಿಕಾರಿಗಳು ಮತ್ತು ಇವರು ಕೂಡ ಇನ್ವಾಲ್ವ್ ಆಗಿರ್ತಾರೆ. ಇದು ಸಂಬಂಧನೆ ಅಂದ್ರೆ ಈ ಪ್ರಕರಣ ಸಂಬಂಧನೇ ಎಲ್ಲ ನಾಗೇಂದ್ರ ಏನಿಗೆ ರಾಜೀನಾಮೆ ನೀಡಿರ್ತಾರೆ, ಅವರೆಲ್ಲರೂ ಸೇರ್ಕೊಂಡು ಒಂದು ಸಭೆಯನ್ನ ನಡೆಸಿರ್ತಾರೆ.
ಹೌದು,
ಆ ಸಭೆಯಲ್ಲಿ ನಡೆಸಿರುವಂತಹ ಸಂಪೂರ್ಣ ದೃಶ್ಯಾವಳಿಗಳು ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿರುತ್ತೆ. ಆದ್ರೆ ಆ ಸಿಸಿಟಿವಿಯಲ್ಲಿ ಇರುವಂತ ಡೇಟ್ ಅನ್ನ ಡಿಲೀಟ್ ಮಾಡುವಂತ ಕೆಲಸವನ್ನ ಈ ಶರಣ್ ಪ್ರಕಾಶ್ ಪಾಟೀಲ್ ಮಾಡಿದ್ದಾರೆ ಅನ್ನೋದು ಕೂಡ ಅವ್ರ ಮೇಲೆ ಇರುವಂತ ಆರೋಪ.
ಓಕೆ.
ಅಂದ್ರೆ ಈ ಹಣ ತರುವಂತ ವ್ಯವಸ್ಥೆ, ತೆಗೆದುಕೊಂಡು ಹೋಗುವ ವ್ಯವಸ್ಥೆ ಪ್ರತಿಯೊಂದು ಡಿಸ್ಕಷನ್ ಆಗಿರೋದಂತೂ ಆ ಸಭೆಯಲ್ಲಿ. ಅಂದ್ರೆ ಎಲೆಕ್ಷನ್ ಗೆ ಸಂಬಂಧಪಟ್ಟ ಹಾಗೆ ಇದನ್ನ ಹಣ ಬಳಕೆ ಆಗಿದೆ ಅಂತ ಹೇಳಿ ವಿರೋಧ ಪಕ್ಷದವರು ಏನು ಆರೋಪ ಮಾಡ್ತಾ ಇದ್ದಾರೆ, ಇದರಲ್ಲಿ ಕೂಡ ಇವರ ಹೆಸರನ್ನ ಪ್ರಮುಖವಾಗಿ ಕೇಳಿ ಬರ್ತಿರುವಂತದ್ದು. ಆದ್ರೆ ಆ ವಿಡಿಯೋದಲ್ಲಿ ಇರುವಂತ ವ್ಯಕ್ತಿಗಳು ಯಾರ್ಯಾರು ಅಂತ ಎಲ್ಲ ನೋಡಿದಾಗ ಅಲ್ಲಿ ಇರುವಂತ ಎಲ್ಲಾ ವ್ಯಕ್ತಿಗಳನ್ನ ಎಲ್ಲ ಶಾರ್ಟ್ ಔಟ್ ಮಾಡ್ತಾರೆ. ಎಲ್ಲ ವ್ಯಕ್ತಿಗಳು ಕೂಡ ಅವರ ಆರೋಪಿ ಸ್ಥಾನದಲ್ಲಿ ಇದ್ದಾರೆ. ಆದ್ರೆ ಇವರು ಏನ್ ಸಚಿವರಿದ್ದಾರೆ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ಈಗ ಹೊರಗೆ ತಿರುಗಾಡ್ತಿದ್ದಾರೆ. ಅವರನ್ನ ಇನ್ನೂ ಬಂಧಿಸಲಿಲ್ಲ ಅನ್ನೋದಕ್ಕೆ ವಿರೋಧ ಪಕ್ಷದವರ ಆರೋಪ. ಅಂದ್ರೆ ಇವರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ ಅನ್ನೋದಕ್ಕೆ ಈಗ ಸ್ಪಷ್ಟವಾಗಿ ಆ ವಿಡಿಯೋದಲ್ಲಿ ದೃಶ್ಯಾವಳಿಯಲ್ಲಿ ಇದೆ ಅಂತ ಹೇಳಿ ಮಾಹಿತಿ ಇರುವಂತ.
Okay
ಆದ್ರೆ ಆ ವಿಡಿಯೋ ಡಿಲೀಟ್ ಹೇಗಾಯ್ತು ಮತ್ತೆ ಅದನ್ನ ಡೇಟನ್ನ ಯಾರು ಡಿಲೀಟ್ ಮಾಡಿದ್ರು ಅನ್ನೋದು ಕೂಡ ಇವಾಗ ಎದ್ದಿರುವಂತ ಪ್ರಶ್ನೆ. ಮುಖ್ಯವಾಗಿ ಇದು ನಡೆದಿರುವಂತ ಸಭೆ ಕೂಡ ಇವರ ಚೇಂಬರ್ ಅಲ್ಲೇ ನಡೆದಿರೋದ್ರಿಂದ ಇವರು ಅದಕ್ಕೆ ಹೊಣೆ ಆಗಿರ್ತಾರೆ. ಸೊ ಆ ವಿಡಿಯೋನ ಡಿಲೀಟ್ ಯಾಕೆ ಮಾಡಿದ್ರು ಅನ್ನೋದು ಕೂಡ ಎದ್ದಿರುವಂತ ಪ್ರಶ್ನೆ.
okay,
ಮತ್ತು ಅದ್ರಲ್ಲಿ ಇನ್ಯಾರ್ಯಾರು ಇದ್ರು ಅನ್ನೋದು ಕೂಡ ದಾಖಲೆಗಳನ್ನ ಕಲೆ ಹಾಕುವಂತ ಕೆಲಸ ಆಗ್ತಾ ಇದೆ ನಿಖಿಲ್.
yes yes, thank you ನಿಮ್ಮೆಲ್ಲ ಮಾಹಿತಿಗೆ ಗಿರಿಧರ್.
ಎಸ್, ವಾಲ್ಮೀಕಿ ನಿಗಮದ ಹಗರಣಕ್ಕೆ ತಿರುವೊಂದು ಸಿಕ್ಕಿರುವಂತದ್ದು. ಈಗಷ್ಟೇ ನಮ್ಮ ನ್ಯೂಸ್ ಡೆಸ್ಕ್ ನಿಂದ ಮಾಹಿತಿ ಕೂಡ ಕಲೆ ಹಾಕಿದ್ವಿ. ಶರಣ್ ಪ್ರಕಾಶ್ ಪಾಟೀಲ್ ಏನಿದ್ದಾರೆ ಇವರ ಮೇಲೆ ಇವರ ಹೆಸರು ತಳಕು ಹಾಕೊಂಡಿರುವಂತದ್ದು 8ನೇ ಆರೋಪಿಯಾದಂತಹ ಲೆಕ್ಕಾಧಿಕಾರಿ ಅವರು ಸಲ್ಲಿಸಿರುವಂತಹ ಅಫಿಡವಿಟ್ ನಲ್ಲಿ ಬಂದಿರುವಂತದ್ದು. ಇನ್ನು ಏನಿದೆ, ಸಚಿವ ನಾಗೇಂದ್ರ ಅವರು ಇತ್ತೀಚೆಗಷ್ಟೇ ರಾಜೀನಾಮೆಯನ್ನ ನೀಡಿದ್ರು ಇದೇ ಹಗರಣದ ಕುರಿತಾಗಿ. ಈ ಸಂದರ್ಭದಲ್ಲಿ ಅವರು ಇದ್ದಂತಹ ಮೀಟಿಂಗ್ ನಲ್ಲಿ ನಡೆದಂತಹ ಸಭೆಯಲ್ಲಿ ಮೇ 24ರಂದು ನಡೆದ ಸಭೆಯಲ್ಲಿ, ಮೇ 24ರಂದು ಒಂದು ಸಭೆ ನಡೆದಿರುತ್ತೆ. ಅಲ್ಲಿ ಈ ಎಲ್ಲಾ ವ್ಯಕ್ತಿಗಳು ಸೇರಿ ಸಭೆಯನ್ನ ನಡೆಸಿರ್ತಾರೆ. ಈ ಫುಟೇಜ್ಗಳಲ್ಲಿ ಎಲ್ಲಾ ವ್ಯಕ್ತಿಗಳನ್ನ ಮುಖಪರಿಚಯ ಸೆರೆ ಹಿಡಿದಿರುವಂತದ್ದು. ಈ ಸಂದರ್ಭದಲ್ಲಿ ಈ ಫುಟೇಜ್ಗಳ ನಾಶಕ್ಕೆ ಶರಣ್ ಪ್ರಕಾಶ್ ಪಾಟೀಲ್ ಅವರು ಮುಂದಾಗಿದ್ರ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಇನ್ನು ಇದರ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಬೇಕು ಅಂತ 8ನೇ ಆರೋಪಿಯ ಪರ ಇರುವಂತಹ ವಕೀಲರು ಸಲ್ಲಿಸಿರುವಂತಹ ಅಫಿಡವಿಟ್ ನಲ್ಲಿ ಅವರು ಉಲ್ಲೇಖಿಸಿದ್ದಾರೆ. ಈ ತರ ಒಂದು ಸಭೆ ನಡೆದಿದೆ, ಈ ಸಭೆಯಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಕೂಡ ಇದ್ರು, ಅವರ ಬಂಧನ ಇನ್ನ ಆಗಿಲ್ಲ. ಅಲ್ಲಿರುವಂತಹ CCTV footage ಗಳನ್ನ ಸಂರಕ್ಷಿಸಬೇಕು ಮತ್ತು ಅದರ ಮೇಲೆ ತನಿಖೆ ಆಗ್ಬೇಕು ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅರಬ್ಬಿ ಸಮುದ್ರದಲ್ಲಿ ಸುಳಿಗಾಳಿ ಎದ್ದಿರುವ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಮಳೆ ಆರ್ಭಟ ಮುಂದುವರೆದಿದೆ. ಜೂನ್ 10ರವರೆಗೂ ಮಳೆಯಾಗುವ ಸಾಧ್ಯತೆ ಇದೆ. ಶುಕ್ರವಾರ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಳೆಯಾಗಿದ್ದು, ಕಾರವಾರದಲ್ಲಿ 24.4 ಮಿಲಿಮೀಟರ್ ಮಳೆಯಾಗಿರುವಂತದ್ದು, ಹೊನ್ನಾವರದಲ್ಲಿ 99.5 ಮಿಲಿಮೀಟರ್, ರಾಯಚೂರಿನಲ್ಲಿ 27 ಮಿಲಿಮೀಟರ್, ಬೀದರ್ನಲ್ಲಿ 21.6 ಮಿಲಿಮೀಟರ್ ಮಳೆಯಾಗಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ನಿರ್ದೇಶಕ ಪಾಟೀಲ್ ತಿಳಿಸಿದ್ದಾರೆ.
ಹವಾಮಾನ ಮುನ್ಸೂಚನೆ. ಇಂದು ಕರ್ನಾಟಕ ರಾಜ್ಯಾದ್ಯಂತ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಮಳೆಯಾಗಿದ್ದು, ಮುಖ್ಯವಾಗಿ ಬಾಗಲಕೋಟೆ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ 9 ಸೆಂಟಿಮೀಟರ್ ಮಳೆಯಾಗಿದೆ. ಅದು ಅಲ್ಲದೆ ವಿಜಯಪುರ, ಯಾದಗಿರಿ, ಕೊಪ್ಪಳ, ಗದಗು, ಮೈಸೂರು, ಶಿವಮೊಗ್ಗ, ಚಿಕ್ಕಬಳ್ಳಾಪುರ ಹಾಗೂ ಚಿತ್ರದುರ್ಗದ ಜಿಲ್ಲೆಗಳ ಕೆಲವು ಕಡೆ ಭಾರಿ ಮಳೆಯಾಗಿದೆ. ಈಗಿರುವ ಹವಾಮಾನದ ಸ್ಥಿತಿ ಏನೆಂದರೆ, ಸರ್ಕ್ಯುಲೇಷನ್ನು ಉತ್ತರ ಕರ್ನಾಟಕದಲ್ಲಿ ಇದ್ದು ಅದು 3.1 ಮತ್ತು 5.8 ಕಿಲೋಮೀಟರ್ ಎತ್ತರದಲ್ಲಿ ಇದೆ. ಕರ್ನಾಟಕ ರಾಜ್ಯದ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ದಿನಾಂಕ 7ರಿಂದ 10ರವರೆಗೆ ಹಗುರದಿಂದ ಸಾಧಾರಣವಾಗಿ ಗುಡುಗು ಮಿಂಚು ಸಮೇತವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಮಳೆಯ ಜೊತೆಗೆ ಒಮ್ಮೆಮ್ಮೆ ಬಿರುಗಾಳಿಯು ಬೀಸಲಿದ್ದು, ಬಿರುಗಾಳಿಯ ವೇಗ ಪ್ರತಿ ಗಂಟೆಗೆ 40ರಿಂದ 50 ಕಿಲೋಮೀಟರ್ ಇರುವ ಸಾಧ್ಯತೆ ಇದೆ. ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಕೊಪ್ಪಳ, ಗದಗ, ಕಲಬುರಗಿ, ಯಾದಗಿರಿ, ಬೆಂಗಳೂರು, ಚಿಕ್ಕಬಳ್ಳಾಪುರ, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಕೊಡಗು, ಮೈಸೂರು, ಉತ್ತರ ಕನ್ನಡ, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳ ಕೆಲವು ಕಡೆ ಭಾರೀ ಮಳೆಯಾಗುವ ಸಾಧ್ಯತೆ ಇದ್ದು, ದಿನಾಂಕ 7ರಿಂದ 10ರವರೆಗೆ ಯೆಲ್ಲೋ ಅಲರ್ಟನ್ನು ಘೋಷಿಸಲಾಗಿದೆ. ಬೆಂಗಳೂರಿನಲ್ಲಿ ದಿನಾಂಕ 7ರಿಂದ 10ರವರೆಗೆ ಸಾಧಾರಣವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಹವಾಮಾನ ಮುನ್ಸೂಚನೆ. ಇಂದು ಕರ್ನಾಟಕ ರಾಜ್ಯಾದ್ಯಂತ.
ಬಾಳೆಹಣ್ಣಿನಲ್ಲಿ ಪ್ರಜ್ಞೆ ತಪ್ಪುವಂತಹ ಔಷಧಿಯನ್ನ ಬೆರೆಸಿ 30 ಮಂಗಗಳನ್ನ ಹತ್ಯೆಗೈದಂತಹ ಅಮಾನವೀಯ ಕೃತ್ಯ ಚಿಕ್ಕಮಗಳೂರಿನ ಎನ್ಆರ್ಪುರದ ಬಳಿ ನಡೆದಿರುವಂತದ್ದು. ತೋಟದಲ್ಲಿ ಬಾಳೆಹಣ್ಣಿಗೆ ಪ್ರಜ್ಞೆ ತಪ್ಪುವಂತಹ ಔಷಧಿಯನ್ನ ಬೆರೆಸಿಟ್ಟು ಅದನ್ನ ತಿಂದ ಬಳಿಕ ಪ್ರಜ್ಞೆ ತಪ್ಪಿದಂತಹ ಮಂಗಗಳ ತಲೆಗೆ ಬಲವಾಗಿ ಹೊಡೆದು ಕೊಂದ ನಂತರ ರಸ್ತೆಗೆ ಎಸೆದು ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸತ್ತ ಮಂಗಗಳ ತಲೆಯಲ್ಲಿ ಒಂದೇ ರೀತಿಯ ಗಾಯಗಳಾಗಿದ್ದು ತೀವ್ರ ರಕ್ತಸ್ರಾವದಿಂದ ಮೃತಪಟ್ಟಿವೆ ಅಂತ ತಿಳಿದು ಬಂದಿದೆ. ಮಂಗಗಳ ಮಾರಣ ಹೋಮಕ್ಕೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ಘಟನೆಯ ಬಳಿಕ ಸ್ಥಳಕ್ಕೆ ಡಿಎಫ್ಒ, ಆರ್ಎಫ್ಒ, ಪಿಎಸ್ಐ, ಪಶುವೈದ್ಯರು, ಪಂಚಾಯಿತಿಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಈ ಸಂಬಂಧ ಎನ್ಆರ್ಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದೇನು ನಡೆದಿರುವಂತಹ ಅಮಾನವೀಯ ಘಟನೆ ನಡೆದಿರುವಂತದ್ದು ಚಿಕ್ಕಮಗಳೂರಿನಲ್ಲಿ. ಬಾಳೆಹಣ್ಣಿಗೆ ಪ್ರಜ್ಞೆ ತಪ್ಪುವಂತಹ ಔಷಧಿಯನ್ನ ಬೆರೆಸಿ ಸುಮಾರು 30 ಮಂಗಗಳ ಮಾರಣ ಹೋಮವನ್ನ ನಡೆಸಿರುವಂತದ್ದು ಚಿಕ್ಕಮಗಳೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ಚಿಕ್ಕಮಗಳೂರಿನ ಎನ್ಆರ್ಪುರದ ಬಳಿ ನಡೆದಿದ್ದ ತೋಟದಲ್ಲಿ ಬಾಳೆಹಣ್ಣಿಗೆ ಪ್ರಜ್ಞೆ ತಪ್ಪುವಂತಹ ಔಷಧಿಯನ್ನ ಬೆರೆಸಿಟ್ಟು ಅದನ್ನ ತಿಂದ ಬಳಿಕ ಪ್ರಜ್ಞೆ ತಪ್ಪಿದಂತಹ ಮಂಗಗಳ ತಲೆಗೆ ಬಲವಾಗಿ ಹೊಡೆದು ಸಾಯಿಸಿರುವಂತಹ ಶಂಕೆ ವ್ಯಕ್ತವಾಗಿದೆ. ಯಾಕಂತ ಅಂದ್ರೆ ಮಂಗಗಳ ತಲೆಗೆ ಬಲವಾಗಿ ಹೊಡೆದು ಅವರು ರಸ್ತೆಗೆ ಬಿಸಾಡಿದ ನಂತರ ಎಲ್ಲಾ ಮಂಗಗಳ ತಲೆಯಲ್ಲಿ ಒಂದೇ ರೀತಿಯ ಗಾಯಗಳಾಗಿದೆ.
ಮಂಗಗಳ ಮಾರಣ ಹೋಮಕ್ಕೆ ನಿಖರವಾದಂತಹ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಘಟನೆ ಬಳಿಕ ಅಲ್ಲಿನ RFO, DRFO, DFO, PSI ಹಾಗೂ ಪಶುವೈದ್ಯರು ಜೊತೆಗೆ ಪಂಚಾಯಿತಿ ಅಧಿಕಾರಿಗಳು ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಇನ್ನು ಇದೇ ಕುರಿತಾಗಿ ಚಿಕ್ಕಮಗಳೂರಿನ ಎನ್ಆರ್ ಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಿಸಿಕೊಳ್ಳಲಾಗಿದೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕುಡಚಿ ಮತ್ತು ಅಥಣಿ ಕ್ಷೇತ್ರಗಳಲ್ಲಿ ಕಡಿಮೆ ಮತದಾನ ಬರಲು ಕ್ಷೇತ್ರದ ನಾಯಕರೇ ಕಾರಣ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಬೆಳಗಾವಿಯಲ್ಲಿ ಕಿಡಿಕಾರಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತ ಅವರು, ಕುಡಚಿ ಅಥಣಿಯಲ್ಲಿ ಕಾಂಗ್ರೆಸ್ ಶಾಸಕರು ಕೆಲಸ ಮಾಡಿಲ್ಲ. ಪ್ರಚಾರದ ಕೊನೆಯ 2 ದಿನಗಳು ನಾನೇ ಕ್ಷೇತ್ರದಲ್ಲಿ ಇದ್ದೆ, ಆದರೆ ಮಹೇಂದ್ರ ತಮ್ಮಣ್ಣನವರ ನನ್ನ ಕೈಗೆ ಸಿಗ್ಲಿಲ್ಲ. ಶಾಸಕ ಲಕ್ಷ್ಮಣ್ ಸವದಿ ಪ್ರತಿನಿಧಿಸುವ ಕ್ಷೇತ್ರದಲ್ಲಿಯೂ ಕೂಡ ಹಾಗೆಯೇ ಆಯಿತು ಅಂತ ಅಸಮಾಧಾನವನ್ನ ಹೊರಹಾಕಿದ್ರು.
ಅವ್ರಿಗೆ ಅವ್ರು ಹೇಳ್ಬೇಕಲ್ಲ, ಅದಕ್ಕೆ ಅವ್ರಿಗೆ ಯಾಕೆ ಉದ್ದೇಶ ತಗೊಂಡು ನಮ್ಗೆ ಗೊತ್ತಿಲ್ಲ. ಯಾವಾಗ ಅವರಿಂದ ಸಮಸ್ಯೆ ಆಗಿದೆ, ಅಡೆತಡೆ ಆಗಿದೆ ನಮಗ್ ಕಂಡು ಬರ್ತಾವ ಹೇಳಿದ್ದೀವಿ. ನಂಗೆ ಆಗಿಲ್ಲ, ಯಾಕಾಗೈತಿ ನಾವು ಸ್ಪಷ್ಟೀಕರಣ ಕೊಡ್ಬೇಕು, ಅವ್ರು ಹೇಳ್ಬೇಕು. ನಮಗೆ ಹೇಳಿದ್ದವ್ರು ನಮಗೆ ನಾವು ಹೇಳಿದ್ವಿ ಅಷ್ಟೇ.
ಸರ್, ಇವತ್ತು ಮಹೇಂದ್ರ ತಮ್ಮಣ್ಣವರು ಮತ್ತು ಲಕ್ಷ್ಮಣ ಸವದಿ ಅವರು ಭೇಟಿಯಾಗಿದ್ರು ಮನೆಯಲ್ಲಿ. ನೀವು ಇಬ್ಬರನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದೀರಿ.
ಯಾಕೆ ಮಾಡಿಲ್ಲ ಅವ್ರು ಬಿಟ್ಟು ಬೇರೆ ಯಾಕೆ ಮಾಡಿಲ್ಲ? ಏನಂತ ಹೇಳಕ್ಕಾಗಲ್ಲ. ಈಗ ಅವ್ರಲ್ಲಿ ಕ್ರಮ ಕಡಿಮೆ ಆಗೈತೆ ಸುಳ್ಳು ನಿಜ ರೀ ಅದ್ರಾಗ. ಅದಕ್ಕೆ ಅನಾವಶ್ಯಕ ನಾವೇನ್ ಟಾರ್ಗೆಟ್ ಮಾಡಿಲ್ಲ. ಅಲ್ಲಿ ಆಗಿರುವಂತ ಘಟನೆಗಳನ್ನ ಅವರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದೀವಿ. ಇನ್ನ ಈಗ ಹೌದು ಅಲ್ಲ ಅಂತ ಅವ್ರು ಹೇಳ್ಬೇಕು.
ಇರೋದನ್ನ ಪ್ರಶ್ನೆ ಮಾಡಿದ್ರೆ ನಿಮ್ಮನ್ನ ವಿಲೋ ಮಾಡಕ್ಕೆ, ಇರೋದನ್ನ ಪ್ರಶ್ನೆ ಮಾಡಿದ್ರೆ ನಿಮ್ಮನ್ನ ವಿಲೋ ಮಾಡಕ್ಕೆ ಟ್ರೈ ಮಾಡತ್ತ ಹೆಂಗೆ?
ಏನ್ ಮಾಡಕ್ಕಾಗಲ್ಲ, ಯಾರು ಅವ್ರ್ಯಾರು ವಿರೋಧ ಮಾಡಕ್ ಅವ್ರ ಇಡೀ ಜನ ನಮ್ಮ ಪರವಾಗಿದ್ದಾರೆ, ಪಕ್ಷ ನಮ್ಮ ಪರವಾಗಿದ್ದಾರೆ, ಕಾರ್ಯಕರ್ತರು ವಿಲನ್ ಮಾಡಿಲ್ಲ. ನಾವೇನ್ ಮಾಡಿದ್ರೆ ತಿಳ್ಕೊಬೇಕು. ಅವ್ರು ಮುಚ್ಕೊಳಕ್ ಹೋದ್ರೆ ಮತ್ತೆ ಸುಳ್ಳು ಹೇಳ್ಬೇಕಾಗುತ್ತೆ.
ಹತ್ರ ಹತ್ರ ಆಗುವ ಅವಕಾಶ ಇತ್ತು ಅಂದ್ರೆ.
ದೂರೇನು ಕೊಡುದಿಲ್ಲ, ಮೊನ್ನೆ ಚಿಕ್ಕ ದೂರ ಕೊಡುದಿಲ್ಲ, ದೂರ ಕೊಟ್ಟರು ಇನ್ನು ಮಟ್ಟ ನಮ್ಮಲ್ಲಿ ಯಾವ್ದು ಒಂದು ಕೂಡ ಯಾವ್ದು ಏನು ಆಗಿಲ್ಲ. ಮತ್ತೆ ದೂರ ಕೊಟ್ಟು ಸುಮ್ಮನೆ ಯಾಕೆ ಅದನ್ನ ಮತ್ತೆ ದೂರೇನು ಕೊಡುದಿಲ್ಲ. ಪಬ್ಲಿಕ್ಗೆ ಹೇಳುವಂತ ಪ್ರಯತ್ನ ಮಾಡ್ತೀವಿ. ಈಗ ಆಗಿದೆ, ಹೇಳುವಂತ ಹಕ್ಕಿದೆ ನಮಗೆ. ದೂರ ಅಂತ ಕೊಡುದಿಲ್ಲ ಯಾರ ಬಗ್ಗೆ. ಎಕ್ಸ್ಪೋಸ್ ಇಲ್ಲ ಮತ್ತೆ ಯಾರಿಗೂ ನಾವು ಕಾಂಗ್ರೆಸ್ ಮಾಡೇ ಇಲ್ಲ. ಕೊನೆಗೆ 2 ವರ್ಷ ನನಗೆ ಸಿಕ್ಕಿಲ್ಲ ಅವನು. ನಾ ಇದ್ದುದು ಖುಷಿಯಲ್ಲೇ 3 ವರ್ಷ ಲಾಸ್ಟ್ ಸ್ವಿಚ್ ಆಫ್ ಮಾಡುವ ಮಲಿದಾವ ಸಿಕ್ಕೇ ಇಲ್ಲ ನನಗೆ. ಅದಕ್ಕಾಗಿ ಆರೋಪ ಮಾಡ್ಬೇಕು. ನಮ್ಮ ಜಗಳ ಅವ್ರಿಗೇನಾಗ್ತೈತಿ? ಏನು ಅವ್ರೇನ ಚುನಾವಣೆ ಆಯ್ತು, ಮುಗೀತು. 4 ವರ್ಷ ನಂತರ MLA ಇದೆ, 5 ವರ್ಷ ನಂತರ MP ಇದೆ. ಏನ್ ಗುದ್ದಾಡ ನಾವು ಗುದ್ದಾಡೋದು ಕಷ್ಟ. ನಮಗೆ ಇದೆಲ್ಲ ಗೊತ್ತಿಲ್ಲ. ಇದು ನಮ್ಮ ವಿಚಾರಗಳನ್ನ ಆ ದಿವಸ ನಮ್ಗೆ ಏನ್ ತಿಳಿತು ಆ ದಿವಸ ಫಲಿತಾಂಶ ಆದ್ಮೇಲೆ.
ಇದಾಗಿದ್ದು ಇವತ್ತಿನ ಲೋಕಲ್ ಫೋಕಸ್. ಮತ್ತಷ್ಟು ಲೋಕಲ್ ಹಾಗೂ ಹೈಪರ್ ಲೋಕಲ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.